ಅವಕಾಶ ವಂಚಿತರಾಗ್ತೀವಿ. ಎರಡನೇದು, ನಮ್ಮ ಪಾಪ್ಯುಲೇಷನ್, ಮಾದಿಗರ ಪಾಪ್ಯುಲೇಷನ್ ಕಡಿಮೆ ಆಗುತ್ತೆ. ಕೆಲವರು ನಿಮ್ಮಲ್ಲಿ.
ಮೆಡಿಕಲ್ ಸೀಟ್ ಸಿಗಲ್ಲ, ಉದ್ಯೋಗ ಸಿಗಲ್ಲ. ಮೊದಲು ಫಲಾನುಭವಿಗಳಾಗದೆ ಸರ್ಕಾರಿ ನೌಕರರು, ಅವ್ರ ಮಕ್ಕಳು. ಯಾಕಂದ್ರೆ ಅವ್ರ ಹತ್ರ ಹಣ ಇದೆ, ಸ್ವಲ್ಪ ಹಣ ಇದೆ ಅಂದ್ರೆ ದುಡ್ತಾರೆ.
ಒಳ ಮೀಸಲಾತಿಯ ಜನಗಣತಿ ಪ್ರಾರಂಭ ಆದಾಗ ಕರ್ನಾಟಕ ರಾಜ್ಯದಲ್ಲಿ ಮಾದಿಗ ಸಮುದಾಯದ ಅಧಿಕೃತ ಜನಸಂಖ್ಯೆಯನ್ನು ರಾಜ್ಯದ ಮುಂದೆ ಪ್ರತಿಪಾದನೆ ಮಾಡೋದಕ್ಕೆ ಅನೇಕ ಮಹನೀಯರು ಕೆಲಸವನ್ನು ಮಾಡಿದ್ದಾರೆ. ನಿಮ್ಮೆಲ್ಲರ ವೇದಿಕೆ ಮೇಲೆ ಎಲ್ಲರ ಮಹನೀಯರ ಪ್ರತಿಫಲ ಮೂವತ್ತಾರು ಲಕ್ಷದ ಅರವತ್ತೊಂಬತ್ತು ಸಾವಿರ ಮಾದಿಗ ಸಮುದಾಯ ಇದೆ ಅಂತೇಳಿ ಅಧಿಕೃತವಾಗಿ ನಾಗಮೋಹನ್ ದಾಸ್ ಅವರು ವರದಿಯನ್ನು ಕೊಡಲಿಕ್ಕೆ ನಿಮ್ಮೆಲ್ಲರ ಪರಿಶ್ರಮ, ಅನೇಕ ಹೋರಾಟಗಾರರ ಪರಿಶ್ರಮ, ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲ ಮಹನೀಯರ ಪರಿಶ್ರಮ, ಸಹಕಾರ, ಇದಕ್ಕೆ ಸಹಕಾರವನ್ನ ಕೊಟ್ಟಂತ ಎಲ್ಲ ಮಹನೀಯರಿಗೆ ಸಮಾಜದ ಪರವಾಗಿ ಅಭಿನಂದನೆ ಸಲ್ಲಿಸ್ತೇನೆ. ಆದ್ರೆ ಇವತ್ತು ಯಾಕೆ ಸೇರಿದ್ದೀವಿ ಅಂತ ಹೇಳಿದ್ರೆ, ನಾಗಮೋಹನ್ ದಾಸ್ ವರದಿಯ ಜೊತೆಯಲ್ಲಿ ಮತ್ತೊಂದು ಆದೇಶವನ್ನ ಸರ್ಕಾರ ಒಪ್ಕೊಂಡಿದೆ, ಶಾಶ್ವತ ಆಯೋಗ. ಶಾಶ್ವತ ಆಯೋಗದ ರಚನೆ ಆದ್ಮೇಲೆ ಯಾವುದೇ ಸರ್ಕಾರ ಇದ್ದಾಗ್ಲೂ ಈ ಪರಿಷ್ಕರಣೆಯ ಬಗ್ಗೆ ಆದೇಶವನ್ನು ನೀಡುವ ಅಧಿಕಾರ ಸರ್ಕಾರಕ್ಕೆ ಇರ್ತದೆ. ಆ ಶಾಶ್ವತ ಆಯೋಗ ಅವಶ್ಯಕತೆ ಇದ್ದಾಗ ಪರಿಷ್ಕರಣೆಗೆ ವರದಿಗಳನ್ನು ನೀಡಬಹುದು. ನಾಗಮೋಹನ್ ದಾಸ್ ಅವರ ವರದಿಯ ನಂತರ ನಂತರ ಅನ್ಕೋಬೇಕು ಜನಗಣತಿ, ಹಿಂದುಳಿದ ವರ್ಗಗಳ ಜನಗಣತಿ ನಂತರದ ವರದಿ ಅಂತ ನಾವು ನಾವು ಪರಿಗಣಿಸಲೇಬೇಕು. ಆ ಶಾಶ್ವತ ಆಯೋಗವನ್ನ ಈ ಹಿಂದುಳಿದ ವರ್ಗಗಳ ಆಯೋಗದ ವರದಿಯ ಆಧಾರದ ಮೇಲೆ ಮತ್ತೊಂದು ಸಮುದಾಯ ಅಪ್ರೋಚ್ ಮಾಡ್ಬೋದು. ನೀವು ಶಾಶ್ವತ ಆಯೋಗ ಇದ್ದೀರಾ, ನಾಗಮೋಹನ್ ದಾಸ್ ಅವರ ವರದಿ ಬಂದಿದೆ, ನಾಗಮೋಹನ್ ದಾಸ್ ಅವರ ವರದಿಯಲ್ಲಿ ಒಳ ಮೀಸಲಾತಿಯನ್ನು ನಾವು ನಿಗದಿ ಮಾಡಿದ್ರಿ, ನಮ್ಗೆ ಅನ್ಯಾಯ ಆಗಿದೆ, ಆವತ್ತಿಂದ ಪ್ರತಿಪಾದನೆ ಮಾಡ್ತಾನೆ ಇದ್ದೀವಿ. ಹಿಂದುಳಿದ ವರ್ಗದ ಶಾಶ್ವತ ಹಿಂದುಳಿದ ವರ್ಗದ ಆಯೋಗ ಇವತ್ತು ಜನಗಣತಿ ಮಾಡಿ ಮತ್ತೊಂದು ವರದಿ ಬಂದೆ. ಆ ವರದಿಯಲ್ಲಿ ನಾವೇನು ಪ್ರತಿಪಾದನೆ ಮಾಡ್ತಾ ಇದ್ವಿ, ನಾವೇನು ವಾದವನ್ನು ಮಣ್ ಮಂಡನೆ ಮಾಡ್ತಾ ಇದ್ವಿ, ಮಾದಿಗರಿಗಿಂತ ಹೆಚ್ಚು ಜನಸಂಖ್ಯೆ ಇದ್ದೀವಿ ನಾವು, ನೀವು ಮೋಸ ಮಾಡಿದ್ದೀರಾ ನಮಗೆ, ಒಳ ಮೀಸಲಾತಿ ರದ್ದು ಮಾಡಿ ಅಂತ ಹೇಳ್ತಾ ಇದ್ವಿ, ರೋಸ್ಟರ್ ಪಿನ್ಸನ್ನು ಹಿಂದಕ್ಕೆ ಪಡೀರಿ ಅಂತ ಹೇಳ್ತಾ ನಮ್ಮ ಮಾತು ನೀವು ಕೇಳಲಿಲ್ಲ. ನಿಮಗೆ ಈ ಕ್ಷಣದ ಇವತ್ತಿನ ಹಿಂದುಳಿದ ವರ್ಗದ ಆಯೋಗಗಳ ವರದಿಯನ್ನ ಪರಿಗಣಿಸಿ ಪರಿಗಣಿಸಿ ಅಂತ ವಾದವನ್ನ ಮನ್ನಣೆ ಮಾಡುವ ಅಧಿಕಾರ ಒಂದು ಸಮುದಾಯಕ್ಕಿದೆ ಅನ್ನೋದನ್ನ ನಾನು ಹೇಳೋಕೆ ಇಷ್ಟಪಡ್ತೇನೆ ಸರ್. ನಾನು ಅಲ್ಲ, ನಾನು I want to tell whatever I know. ಇದು ಯಾಕಂದ್ರೆ ಸುಮ್ಮನೆ ನೆಗ್ಲೆಕ್ಟ್ ಮಾಡಿ ಮಾತಾಡೋದು, ಸುಮ್ಮನೆ ಬಂದಿದ್ದೀವಿ ಮಾತಾಡ್ತೀವಿ ಅಂತಲ್ಲ. ಇದಕ್ಕೆ ಹಂಡ್ರೆಡ್ ಪರ್ಸೆಂಟ್ ಮಾಡ್ಬೋದು. ನಾವು ನಲವತ್ತು ಲಕ್ಷಕ್ಕೂ ಹೆಚ್ಚಿದ್ದರೂ ಸಹ ನಲವತ್ತು ಲಕ್ಷ ನಲವತ್ತು ನಾಲ್ಕು ನಲವತ್ತೈದು ಲಕ್ಷ ನಾವು ಬರ್ತಾ ಇದ್ವಿ. ಆಕ್ಚುಲಾಗಿ ಸರ್ವೆ ಆಗಿದ್ದಿದ್ದರೆ, ಎಲ್ಲ ಮಾದಿಗರು ಮನೆಯಿಂದ ಹೊರಗಡೆ ಬಂದಿದ್ದಿದ್ದರೆ, ಎಲ್ಲ ಅಧಿಕಾರಿಗಳು ಮನೆಯಿಂದ ಹೊರಗಡೆ ಬಂದು ತಮ್ಮ ತಮ್ಮ ಜಾತಿಯನ್ನು ಹೇಳಿದ್ದಿದ್ದರೆ ಮಾದಿಗರು ಕರ್ನಾಟಕ ರಾಜ್ಯದಲ್ಲಿ ನಲವತ್ತು ನಾಲ್ಕು ನಲವತ್ತೈದು ಲಕ್ಷ ಇರ್ತಾ ಇದ್ವಿ. ಮೂವತ್ತಾರು ಲಕ್ಷದ ಅರವತ್ತೊಂಬತ್ತು ಸಾವಿರ ಅಂದ್ರೆ ಮೂವತ್ತೇಳು ಸಾವಿರ. ನಾವು ಏಳಿ ಬಸ್ಸಿರುವಂತ ಜನ ಮೂರು ಲಕ್ಷದ ಇಪ್ಪತ್ತೊಂಬತ್ತು ಸಾವಿರ. ಎಷ್ಟಾಯ್ತು? ನಲವತ್ತು ಲಕ್ಷ ಆಯಿತು. ಅದಾದ್ಮೇಲೆ ಈಗಾಗಲೇ ಸರ್ವೆ ಬರಲಿಲ್ಲ ಅಂತ ಎಸ್ ಎನ್ ಭೀಮಶಂಕರ್ ಅವರು ಇಡೀ ರಾಜ್ಯದಲ್ಲಿ ಒಂದು ಇಪ್ಪತ್ತು ಲಕ್ಷಕ್ಕೂ ಹೆಚ್ಚು ಜನ ಸರ್ವೆಗೆ ಬಂದಿಲ್ಲ. ಇಪ್ಪತ್ತು ಲಕ್ಷಕ್ಕೆ ಹೆಚ್ಚು ಜನ ಒಂದು ಹದಿನೈದು ಒಂದು ಐದಕ್ಕೆ ಸರ್ವೆ ಆಗಿದೆ, ಒಂದು ಏಳಕ್ಕೆ. ಆದರೆ ಒಂದು ಒಂದು ಕೋಟಿ ಮೂವತ್ತು ಲಕ್ಷದ ಮೇಲೆ ಸರ್ವೆಗೆ ಬರಬೇಕಾಗಿತ್ತು. ಇನ್ನು ಇಪ್ಪತ್ತು ಇಪ್ಪತ್ತೆರಡು ಲಕ್ಷ ಸರ್ವೆಗೆ ಬಂದಿಲ್ಲ.
ಮೂವತ್ತು ಲಕ್ಷ ಬಂದಿಲ್ಲ sir.
ಆಯ್ತಣ್ಣ, ನಾನು ಇಪ್ಪತ್ತು ಹಾಂ ಎಸ್ ಸರ್, ಒಂದು ಐದು ಲಕ್ಷ ಹೆಚ್ಚು ಕಮ್ಮಿ ನಾನು ಒಪ್ಕೊಳ್ತೀನಿ ಸರ್, ಇದು ಅಗ್ರಿ ವಿತ್ you.
Projected population one thirty eight.
ಯಾಕಂದರೆ ಎರಡು ಪರ್ಸೆಂಟು ಜನಸಂಖ್ಯೆ ಹೆಚ್ಚಾಗ್ತದೆ ಅಂತೇಳಿ ಎರಡು ಪರ್ಸೆಂಟ್ ನ್ಯಾಷನಲ್ ಅವರೇಜ್ ಪ್ರಕಾರ ಎರಡು ಪರ್ಸೆಂಟ್ ಹೆಚ್ಚಾಗಬೇಕು ಪ್ರತಿ ವರ್ಷ ಅಂತ. ಅದು ಅದಾದ್ಮೇಲೆ ಒಂದು ಕೋಟಿ ನಲವತ್ತು ಲಕ್ಷ ಆಗಬೇಕು ಅಂತ ಆಗಬೇಕು ಅಂತ ನಾನು ಎರಡು ಮೂರು ಲಕ್ಷ ಕಡಿಮೆನೇ ಹೇಳಿದ್ದೀನಿ. ನನ್ನ ಅನಾಲಿಸಿಸ್ ನಿಮ್ಮಂತ ಅದನ್ನು. ಇದಕ್ಕೆ ಯಾಕೆ ಏನಾಗ್ಬೋದು?
ನಾಲ್ಕನೇ ತಾರೀಕು ನಾಲ್ಕು ಗಂಟೆಯಿಂದ, ನಾಲ್ಕನೇ ತಾರೀಕು ನಾಗಮೋಹನ್ ದಾಸ್ ವರದಿ ಸಬ್ಮಿಟ್ ಮಾಡಿದ್ದು ಯಾವತ್ತು? ಎಷ್ಟೊತ್ತಿಗೆ? ನಾಲ್ಕನೇ ತಾರೀಕು ಸಬ್ಮಿಟ್ ಮಾಡಿ ಹನ್ನೊಂದು ಗಂಟೆಗೆ. ಹನ್ನೆರಡು ಗಂಟೆಗೆ ಪ್ರಾರಂಭ ಆಯಿತು ನಾಗಮೋಹನ್ ದಾಸ್ ವರದಿಯನ್ನು ತಿರಸ್ಕಾರ ಮಾಡಿ ಅಂತ. ಯಾರು? ನಿಮ್ಮ ಸಹೋದರರು, ನೀವು ತಲೆ ಮೇಲೆ ಎತ್ಕೊಂಡು ಕುಡಿದಂಥವರು, ನೀವು ನಾಯಕತ್ವವನ್ನು ಕೊಟ್ಟವರು. ನೀವು ಯಾರಿಗೆ ನಾಯಕತ್ವವನ್ನು ಕೊಟ್ಟಿದ್ರಿ? ಯಾರ ನಾಯಕತ್ವದಲ್ಲಿ ಹೋರಾಟಗಳನ್ನ ಮಾಡ್ತಾ ಇದ್ರಿ? ಯಾರು ನಮ್ಮ ಅಂಗರಕ್ಷಕರು ಅಂತ ತೀರ್ಮಾನ ಮಾಡಿ ಅಂಗರಕ್ಷಕರ ರೀತಿ ನೀವು ಸ್ವೀಕಾರವನ್ನ ಮಾಡಿಕೊಂಡಿದ್ರಿ? ಅಂಗರಕ್ಷಕರಲ್ಲ, ನಿಮ್ಮ ಅಂಗರಕ್ಷಕರು, ನಿಮ್ಮ ಕ್ಷೇಮಾಭಿವೃದ್ಧಿಯನ್ನ ಅಪೇಕ್ಷೆ ಪಡೋರು, ನಿಮ್ಮ ಬೆಳವಣಿಗೆಯೇ ನಮ್ಮ ಕನಸು ಅಂತ ಹೇಳ್ಕೊಂಡಂಥವ್ರು ವೇದಿಕೆಗಳಲ್ಲಿ ನಲವತ್ತು ವರ್ಷಗಳಿಂದ. ಆ ಒಂದು ಸಮುದಾಯ ಹನ್ನೆರಡು ಗಂಟೆಯಿಂದ ನಾಗಮೋಹನ್ ದಾಸ್ ವರದಿಯನ್ನ ತಿರಸ್ಕಾರ ಮಾಡಿ ನಾವು ಒಪ್ಪೋದಿಲ್ಲ ಅಂತೇಳಿ ಪ್ರತಿ ನಿಮಿಷ ಪ್ರತಿ ಸೆಕೆಂಡ್ ಫೇಸ್ಬುಕ್ ಅಲ್ಲಿ, ವಾಟ್ಸಪ್ ಅಲ್ಲಿ, ಮೀಡಿಯಾಗಳಲ್ಲಿ ಬಂತು. ಬಹಳ ಮಾದಿಗರು ಆನಂದ ಪಟ್ಟರು ನೋಡಿ, ಹೆಂಗೆ ಎಷ್ಟು ಚೆನ್ನಾಗಿ ಮಾತಾಡ್ತಾ ಇದ್ದಾರೆ, ಅವ್ನಿಗೆ ಎಷ್ಟು ಬುದ್ಧಿ ಇದೆ ಅಂತೇಳಿ. ಯಾರಿಗೂ ಕಣ್ಣಲ್ಲಿ ನೀರು ಬರಲಿಲ್ಲ. ಇವತ್ತು ಮತ್ತೊಂದು ಮತ್ತೊಂದು ಗೊಂದಲ ಸೃಷ್ಟಿ ಆಗ್ತಾ ಇದೆ. ಸರ್ಕಾರ ಆ ಪಾರ್ಟಿ ಈ ಪಾರ್ಟಿ ನನಗೆ ಹೇಳಿದ್ರೆ ಕಾಂಗ್ರೆಸ್ಗೆ ಆಯೋಗದಲ್ಲಿ ಏನಾಗ್ತಾ ಇದೆ ಅಂತ ಅವ್ರಿಗೆ ಗೊತ್ತಿಲ್ಲ. ನಾನು ನಾನು ನೆನೆ
ಗೊತ್ತಿದೆ, ನಾವು ಹೇಳ್ತೀವಿ, ಗೊತ್ತಿಲ್ಲ ಅಂತ ಹೇಳ್ಬೇಡ, ಗೊತ್ತಿರೋದು ಹೇಳು. ಸರ್ಕಾರ ಗೊತ್ತಿಲ್ಲ ಅಂತ ಹೇಳ್ಬೇಡ, ಇಲ್ಲೇ ಇದೆ ಸರ್ಕಾರ, ಸರ್ಕಾರ ಉತ್ತರ ಕೊಡ್ತದೆ.
ಅಲ್ಲ, ನನ್ನ ತಾವು ಸರ್ಕಾರ ಮಾತಾಡಿ, ನನ್ನ ಅಭಿಪ್ರಾಯ ಹೇಳ್ತೀನಿ.
ನಿಮ್ಮ ಅಭಿಪ್ರಾಯ ಹೇಳಿ.
ಗೊತ್ತಿಲ್ಲ ಅಂತ ಪದನ ನಾನು ವಾದ ಇದೆ. ತಾವು ಈಗ ಗೊತ್ತಿದೆ ಅಂತ ಹೇಳಿದ್ರೆ ನಾನು ತಪ್ಪನ್ನು ಒಪ್ಕೊಂತೀನಿ. ಯಾಕೆ ಪದ ಹೇಳ್ತೀನಿ ಅಂತ ಹೇಳಿದ್ರೆ, ತಮಗೆ ಈ ರಾಜ್ಯದಲ್ಲಿ
ಕ್ರಿಶ್ಚಿಯನ್ ಮಾದಿಗ, ಬುದ್ಧ ಮಾದಿಗ, ಅವ್ರು ಸರಿ ಇಲ್ಲ ಯಾರೇ ಬಿಡು, ಯಾರೇ ಅವ್ರು ಅವ್ರು ಒಂದು ಕೇಳಿ
ಅಂಕೆ ಸಿಕ್ಕೊಂಡೈತಿ ಏನು ಅಂಕೆ, ನಾನು ಅಷ್ಟೇ ಹೇಳ್ತೀನಿ ಸರ್.
ನಾನು
ಟೆಕ್ನಾಲಜಿ ಬಗ್ಗೆ ಹೇಳ್ತೀನಿ, ನಾನು ಗೊತ್ತಿರೋ ಟೆಕ್ನಾಲಜಿ ಬಗ್ಗೆ ಏನಾಗ್ತದೆ ಅಂತ ಹೇಳ್ತೀನಿ.
All are supported the cabinet mission
Vishwa
committee
ಆಗ್ಲಿ, ಚರ್ಚೆ ಆಗ್ಲಿ.
ಯಾವುದು
ನಮ್ಮ ನಮ್ಮಲ್ಲಿ ನೋವು ಭಿನ್ನಾಭಿಪ್ರಾಯ ಚರ್ಚೆ ಆಗ್ಬೇಕದು. ಚರ್ಚೆ ಆಗಿ ಕೊನೆಗೆ ಸರಿ ಹೋಗ್ಬೇಕು. ಯಾರೆಲ್ಲ ಸ್ವಾರ್ಥ ಆಗಲಿ, ಯಾರು ಯಾರು ಬೇಕಾಗಿ ಸಮಾಜದ ಇದು.
ಏನು ಅಂಕೆ ಸಿಕ್ಕೊಂಡು ಮಾಡ್ಬೇಕಲ್ಲ I don't sir, ನಮ್ಮ ನಾನು ಮಾತಾಡ್ಮೇಲೆ ನೀವು ಆಡಿ.
ಮಾಡ್ತಾರೆ.
ನಾನು ಯಾಕೆ ಹೇಳ್ತಾ ಇದ್ದೀನಿ ಆಮೇಲೆ ಹೇಳಿ. ನಾನು ಯಾಕೆ ಹೇಳ್ತಾ ಇದ್ದೀನಿ ಪದ ಅನ್ನೋದನ್ನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ನೋಡಿ ಸರ್ವೆ ಆಗ್ತಾ ಇದೆ. ಸರ್ವೆ ಆಗುವಾಗ ಎಲ್ಲ ಒಂದು ನಲವತ್ತು ನಲವತ್ತೈದು ಜಾತಿಗಳಿಗೆ ನಲವತ್ತು ನಲವತ್ತೈದು ಜಾತಿಗಳಿಗೆ ಕ್ರಿಶ್ಚಿಯನ್ ಅನ್ನೋ ಪದವನ್ನು ಸೇರಿಸಿದ್ರು, ಕ್ರೈಸ್ತರು ಅಂತ. ಅದರಲ್ಲಿ ಮೇಜರ್ ಆಗಿ ಆದಿ ಕರ್ನಾಟಕ, ಆದಿ ದ್ರಾವಿಡ, ಆದಿ ಆಂಧ್ರ ಕ್ರಿಶ್ಚಿಯನ್, ಮಾದಿಗ ಕ್ರಿಶ್ಚಿಯನ್, ಮಾಲ ಕ್ರಿಶ್ಚಿಯನ್, ಏನೇನೋ ಕ್ರಿಶ್ಚಿಯನ್ ಸೇರಿ ಆಮೇಲೆ ಒಕ್ಕಲಿಗ ಕ್ರಿಶ್ಚಿಯನ್, ಕುರುಬ ಕ್ರಿಶ್ಚಿಯನ್ ಸೇರಿಸಿದ್ರು. ಅದೇನಾಯಿತು, ಒಂದು ವರ್ಗ ಎರಡು ವರ್ಗ ಸಭೆ ಸೇರಿ ಹುಷಾರ್ ತೆಗೀರಿ ಅಂತು. ತೆಗೀರಿ ಅಂದ ತಕ್ಷಣ ರಾಜ್ಯದ ಹಿಂದುಳಿದ ವರ್ಗದ ಅಧ್ಯಕ್ಷರು ಹೈಡ್ ಮಾಡಿದ್ದೀವಿ ತೆಗೀರಿ ಅಂತ ಪೇಪರ್ನಲ್ಲಿ ಕೊಟ್ಟರು. ಹೈಡು ಮಾಡಿದ್ರು. ಹೈಡು ಅಂದ್ರೆ ಆಪಲ್ಲಿ ಕಾಣಿಸ್ಬಾರ್ದು, ಹೈಲೈಟ್ ಆಗಿ ಕಾಣಿಸ್ಬಾರ್ದು. ಆಪಲ್ಲಿ ತೆಗೀಲಿಲ್ಲ, ಆಪಲ್ಲಿ ಯಾರಿಗೂ ಕಾಣಿಸ್ಬಾರ್ದು. ನಾನು ತಪ್ಪಿದ್ರೆ I will agree, ನಾನು ಕ್ಷಮೆ ಕೊಡ್ತೀನಿ.
ಕರೆಕ್ಟ್ ಸರ್, ಕರೆಕ್ಟ್ ತಾವು ಹೇಳ್ತಾ ಇರೋದು
ನಾನು ತಪ್ಪು ಮಾತಾಡೋದೇ ಇಲ್ಲ, ನಾನು ಯಾರಿಗೂ ನೋವು ತರೋದಿಲ್ಲ.
ಸರ್, ಸರಿ ಇದೆ ತಾವು ಹೇಳ್ತಾ ಇರೋದು, ಖಂಡಿತ ಸರಿ ಇದೆ.
ಈಗ ಮಾದಿಗರ ಮಗನಾಗಿ ಮಾತಾಡೋದು ನಾನು. ಆ ಮೂವತ್ಮೂರು ಜಾತಿಗಳನ್ನ ನಾವು ಹೈಡ್ ಮಾಡ್ತೀವಿ, ಕಾಣಿಸ್ತಾ ಇದ್ದಂಗೆ ಮಾಡ್ತೀವಿ ಅಂತ ಹೇಳುದು. ನಮ್ಮ ಮಾದಿಗರು ಅಥವಾ ಬೇರೆ ಇತರ ಎಸ್ಸಿಗಳ ಬಗ್ಗೆ ಹಂಗೆ ಇಟ್ರು, ಹಂಗೆ ಇಟ್ರು. ಆಪಲ್ಲಿ ಪುಸ್ತಕದಲ್ಲಿ ತೆಗೆದಾಕ್ಬಿಟ್ರು ಸರ್. ಬುಕ್ಲೆಟಲ್ಲಿ ನೀವು ಆದೇಶ ಮಾಡಿಬಿಟ್ರು, ಸರ್ಕಾರ ಇಶ್ಯೂ ಮಾಡ್ತು, ಬುಕ್ಕಲ್ಲಿ ಎಲ್ಲ ತೆಗೆದು ಬಿಟ್ರು. ಆ ಏನು ಮೊಬೈಲ್ ಎತ್ಕೊಂಡು ಹೋಗ್ತಾರಲ್ಲ, ಲ್ಯಾಪ್ಟಾಪ್ ಎತ್ಕೊಂಡು ಅದ್ರಲ್ಲಿ ಹಂಗೆ ಹಂಗೆ ಇತ್ತು.
ಹೈಡ್ ಮಾಡಿದ್ದಾರೆ ಸರ್,
ಹ್ಞೂ ನಿಧಾನ ಕೈ ಹಂಗೆ ಇತ್ತು. ನಮ್ಮ ಜಾತಿಗಳು ಎಸ್ ಸಿ ಜಾತಿಗಳು ಹಂಗೆ ಇತ್ತು. ಬೇರೆ ಬೇರೆ ಮೂವತ್ಮೂರು ಜಾತಿಗಳನ್ನು ತೆಗೆದು ನಾವು ನೇನೇನೋ ಮಾತಾಡಿದ್ವಿ, ಆದೇಶ ಮಾಡಿದ್ರು, ತೆಗೆದ್ರು. ಏನ್ ತೆಗೆದಿದ್ದಾರೆ? ನಿಮ್ಗೆ ಕಾಣಿಸ್ತೇನೆ ತೆಗೆದಿದ್ದಾರೆ.
ಅಷ್ಟೇ
ಯಾವನದ್ದು ಬಂದು ಯೋ ನಾನು ಮಾದಿಗ ಕ್ರಿಶ್ಚಿಯನ್, ನೀನ್ ಕಂ ನಿನ್ನ ನೆಟ್ಟಲ್ಲಿ ಆಪಲಲ್ಲಿ ಓಪನ್ ಮಾಡಿ ಎಂಟ್ರಿ ಮಾಡ್ಕೊಳ್ಳಯ್ಯ ಅಂದ್ರೆ
ಮಾಡಲೇಬೇಕು,
ತಮ್ಗೆ ಅರ್ಥ ಆಯ್ತಾ ಸರ್?
ಮಾಡಲೇಬೇಕು ಸರ್.
ಅದು ಆಪನ್ ಓಪನ್ ಆಗ್ತದೆ ಸರ್. ಅದು ಸುಮ್ಮನೆ ಅದ್ರ ಮೇಲೆ ಹಿಂಗಂದ್ರೆ ಓಪನ್ ಆಗ್ತದೆ, ಡೇಟಾಗಿ ಬರ್ತದೆ ಸರ್.
ಹೌದು
ಅದು ಆತನ ನಾಲೆಡ್ಜು, ಆತ ಆತನ ಬುದ್ಧಿವಂತ ಹಂಗೆ ಇದೆ ಸರ್.
ಹೌದು ಸರ್, ಹೌದು.
ನಾನು ಮಾತಾಡ್ಬಂದ್ರೆ ನಾನು ಹಂಗೆಲ್ಲ ಹೇಳಕ್ ಹೋಗ್ಬಾರ್ದು ನನಗೆ.
ರೇ, ಇದು ತಪ್ಪೇನ್ರಿ ಹಾಗಾದ್ರೆ?
ಸರ್, ಸರಿ ಇದೆ.
ಏ, ಹಂಗೆಲ್ಲ ಮಾತಾಡುತ್ತೀನಿ ನಾನು, ನಿಮ್ಗೆ ಮಾತಾಡೋಕೆ ಬಂದಿಲ್ಲ ನಾನು.
ಸರ್, ತಾವು ಮಾತಾಡ್ತಾರೆ ಸರಿ ಇದೆ, ಮಾತಾಡ್ಲೇಬೇಕು, ಚರ್ಚೆ ಆಗ್ಬೇಕಿಲ್ಲಿ.
ಕಾಮನ್ ಸೆನ್ಸ್ ಇಂದ ಮಾತಾಡಬಾರ್ದಂತೆ.
ಸಮಾಜದ ಹಿತದೃಷ್ಟಿ ಮಾತಾಡ್ತಾರ ನೀವು, ಯಾರಾದ್ರೂ ಸೊತ್ತಲ್ಲ. ಮಾತಾಡಿ ಸರ್, ನೀವು ಮಾತಾಡ್ತಾರ ಸರಿ.
ನಿಮ್ಗೆ ಹೇಳ್ತಾ ಇರೋದು ನಮಗೆ ಸರ್, ನಮ್ಮ ಸಮುದಾಯ ನಮ್ಮ ಸಮುದಾಯ ಆ ಆಯೋಗ ಮಾಡೋದಿಷ್ಟೇ, ಬುಕ್ಕಲ್ಲಿ ತೆಗೆದಾಕಿದೆ. ಅವರ ಮೊಬೈಲಲ್ಲಿ ಸಾವಿರದ ನಾನೂರು ಜಾತಿಗಳಿರ್ತದೆ. ನಾವು ಯಾರಾದ್ರೂ ನಮ್ಮ ಅಮಾಯಕ ಜನ ಮಾದ್ರು ನಾವು ಕ್ರಿಶ್ಚಿಯನ್ ಅಂತ ಹೇಳಿದ್ರೆ ಮಾದಿಗ ಕ್ರಿಶ್ಚಿಯನ್ ಓಪನ್ ಆಗ್ತದೆ, ಅಕೌಂಟ್ ಆಗ್ತದೆ. ಕ್ರಿಶ್ಚಿಯನ್ ಅಂತ ಪದ ಇದ್ದರೆ ಮಾದಿಗ ಜಾತಿಯಿಂದ ಎಂಟೈರ್ ಮತ್ತೆ ನಾಲ್ಕು ದಾಸ ಕೊಡುವ ಸಮಯದಲ್ಲಿ ಆ ಕ್ರಿಶ್ಚಿಯನ್ ಅನ್ನೋ ಪದವನ್ನು ತೆಗೆದ್ರೆ ಮಾದಿಗರು ಹೊರಗಡೆ ಹೋದ್ರೆ ನಾವು ನಲವತ್ತು ಲಕ್ಷದಿಂದ ಮೂವತ್ತು ಲಕ್ಷ ಅರವತ್ತೊಂಬತ್ತು ಸಾವಿರದಿಂದ ಮೂವತ್ತು ಲಕ್ಷಕ್ಕೆ ಇಪ್ಪತ್ತೈದು ಲಕ್ಷಕ್ಕೂ ಬರ್ತೀವಿ.
ಬರ್ತೀವಿ ಸರ್, ಖಂಡಿತ ಖಂಡಿತ ಸರ್.
ಏಯ್, ಇದು ಎಚ್ಚರಿಕೆಯಿಂದ ಇರ್ಬೇಕು ಅಂತ ಹೇಳ್ಬೇಕಂತ ಅಷ್ಟೇ. ನಾವು ಪ್ರತಿಯೊಬ್ಬರು ಎಲ್ಲೆಲ್ಲಿ ನಮ್ಮ ಸಮುದಾಯ, ಎಲ್ಲೆಲ್ಲಿ ಕಾರಣಗಳು, ಎಲ್ಲೆಲ್ಲಿ ವಾರ್ಡ್ಗಳಲ್ಲಿ ಅಕಸ್ಮಾತ್ ಯಾವುದೋ ಒಂದು ಬೀದಿಯಲ್ಲಿ ಸಾಯಂಕಾಲ ಹೋಗ್ತಾ ಇದ್ರೆ ಅಲ್ಲಿ ಹೆಚ್ಚು ಕಾನ್ಸಂಟ್ರೇಟ್ ಮಾಡ್ಬೇಕಂತ ಹೇಳೋದಕ್ಕೆ ನಾನು ಹೇಳ್ತಾ ಇದ್ದೇನೆ.
ಎಚ್ಚರಿಕೆ ಎಚ್ಚರಿಕೆ.
I am not allegation anybody, ಯಾರು ಅಲಿಗೇಷನ್ ಮಾಡ್ತಾ ಇಲ್ಲ. ದಯವಿಟ್ಟು.
ಭೇದ ಭೇದಿಸುವಂತ ರೀತಿಯಲ್ಲಿ ಬೆಣ್ಣೆಯಲ್ಲಿ ಕೂದಲು ತೆಗೆದಂತೆ ನಮ್ಗೆಲ್ರಿಗೂ ಕೂಡ ಅಷ್ಟು ಹೋರಾಟ ಇತ್ತು, ಅಷ್ಟು ಹೋರಾಟ ಇತ್ತು ಅಂತ ಹುಷಾರಿಲ್ಲದಂಥ ಸಂದರ್ಭದಲ್ಲೂ ಕೂಡ ನಮಗೆ ಒಳ ಮೀಸಲಾತಿ ಕೊಡಿಸಲಿಕ್ಕೆ ಬಹಳಷ್ಟು ಶ್ರಮ ಹಾಕಿದಂಥ ನಮ್ಮ ಧೀಮಂತ ನಾಯಕರು ಕರ್ನಾಟಕದ ಬಾಬು ಜಗಜೀವನ್ ರಾಮ್ ಅವರು, ನಮ್ಮ ಸಮುದಾಯದ ಭೀಷ್ಮ ಅಂದ್ರೆ ತಪ್ಪಾಗಲಾರ್ದು. ನಮ್ಮ ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆಯ ಸಚಿವರು. ನಿಜವಾಗ್ಲೂ ಆರೋಗ್ಯ ಸರಿ ಇಲ್ಲದೇ ಇದ್ರೂ ಕೂಡ ಅವರು ಪ್ರಚಾರ ಪ್ರಿಯರಲ್ಲ, ನಾವೇ ಕೇಳ್ಕೊಂಡ್ವಿ ನಾವು ಪ್ರಚಾರ ಮಾಡ್ತೀವಿ, ಏನೂ ಬೇಡ, ನಮ್ಮ ಸಮುದಾಯದ ಕೆಲಸ, ನಮ್ಮ ಕರ್ತವ್ಯ, ನಮ್ಮ ಜವಾಬ್ದಾರಿ ನಾವು ಮಾಡಬೇಕು ಅಂತೇಳಿ ರಾತ್ರಿ ಹಗಲು ಹುಷಾರಿಲ್ಲದೆ ಇದ್ರೂ ಕೂಡ ನಮ್ಮ ಸಮುದಾಯಕ್ಕೆ ಇವತ್ತು ಒಳ ಮೀಸಲಾತಿ ಬರಲಿಕ್ಕೆ ಕೆಲಸವನ್ನು ಮಾಡಿಕೊಟ್ಟಿದ್ದಾರೆ. ಇವತ್ತು ನಮ್ಮನ್ನೆಲ್ಲರನ್ನು ಕುರಿತು ನಮ್ಮ ಧೀಮಂತ ನಾಯಕರು, ನಮ್ಮೆಲ್ಲರ ನಾಯಕರಾದಂಥ ಕೆ ಎಚ್ ಮುನಿಯಪ್ಪ ಸಾಹೇಬರು ಮಾತಾಡಬೇಕು ಅಂತೇಳಿ ವಿನಂತಿ ಮಾಡ್ಕೊಳ್ತೀನಿ.
ರಾಜ್ ಅವರು ವೇದಿಕೆ ಮೇಲೆ ವೇದಿಕೆ ಮೇಲೆ ಎಲ್ಲ ಇದ್ದೀರಿ. ವೆಂಕಟೇಶ್ ಇದ್ದಾರೆ, ಅದಕ್ಕೂ ಶ್ರೀನಿವಾಸ್ ಅವರು, ನಾರಾಯಣ್ ಅವರು, ಮುನ್ರಾಜಣ್ಣವರು, ಶಿವಣ್ಣವರು, ವಿಜಯ್ ಸಿಂಹ ಅವರು, ಎಲ್ಲ ಎಲ್ಲ ಇದ್ದೀರಿ. ಇದು ನೀವು ಒಂದನ್ನ ಅರ್ಥ ಮಾಡ್ಕೊಳ್ಳಿ, ಯಾರನ್ನು ಸಹಕಾರ ಕೊಡಲಿಲ್ಲ ಅಂತ ಹೇಳೋದು ಬೇಡ. ನಿಮಗೆ ತಿಳಿದಿರಲಿ, ಇದು ಪೈಸಲಾಗಬೇಕಾದ್ರೆ ಏ ಮಾತಾಡಿದ್ರೆ ಏನಪ್ಪ ಮಾಡೋದು? ಹತ್ತು ನಿಮಿಷ ಸುಮ್ಮನೆ ಬಾಯಿ ಮುಚ್ಕೊಂಡಿರಕ್ಕಾಗಲ್ಲ. ಈ ಸಮಾಜ ಇನ್ನೆಷ್ಟು ಸ್ವಲ್ಪ ಹತ್ತು ನಿಮಿಷದಲ್ಲಿ ಮುಗಿಸ್ತೀನಿ. ನಾನು ಮಾತಾಡ್ತಾ ಇದ್ರೂ ಮಾತಾಡ್ತಾ ಇರ್ತೀರಿ, ನಾನು ಸ್ವಲ್ಪ ಮಾತಾಡ್ತಾ ಇದ್ರು ಮಾತಾಡ್ತೀರಿ, ಆಂಜನೇಯ ಮಾತಾಡ್ತಿದ್ರು ಇನ್ನೊಂದ್ ಕಡೆ ಶಬ್ದ ಬರ್ತಾ ಇದೆ. ಸ್ವಲ್ಪ ಡಿಸಿಪ್ಲಿನ್. ಗಂಭೀರವಾಗಿ ಎಮರ್ಜೆನ್ಸಿಯಾಗಿ ಕರೆಸು ಅಂತದಕ್ಕೆ ನಾನು ಸ್ವಾಮಿ ಹೇಳಿದ್ದು ಕರೆಸಿದೀವಿ. ಎಲ್ಲ ಸಮಾಧಾನವಾಗಿ ಕುಂತ್ಕೊಳ್ಳಿ. ಒಂದು ಹತ್ತು ನಿಮಿಷದಲ್ಲಿ ಮುಗಿಸ್ತೀನಿ, ಯಾರು ಶಬ್ದ ಮಾಡಬೇಡಿ, ಮೊಬೈಲ್ ಆಫ್ ಮಾಡ್ಕೊಂಬಿಡಿ. ಇದು ನಿಮಗೆ ಗೊತ್ತಿರಲಿ, ಆಗಸ್ಟ್ ಒಂದನೇ ತಾರೀಕು ಎಕೋ ಬರ್ತಾ ನಿಮಗೆ ಕೇಳುತ್ತಾ ಇಲ್ವಾ? ಆಗಸ್ಟ್ ಒಂದನೇ ತಾರೀಕು. ಏ ನೀನ್ ರಿಪೇರಿ ಬಿಟ್ಬಿಡೆ, ಹೋಗ್ಲಿ, ಹಂಗೆ ಮಾತಾಡ್ತೇನೆ, ಕೇಳಿಸುತ್ತೆ. ಸರ್ವೋಚ್ಚ ನ್ಯಾಯಾಲಯ ತೀರ್ಮಾನ ಮಾಡಿದ ಮಾರನೇ ದಿನ ಬೆಳಗ್ಗೆ ನಾನು ತಿಮ್ಮಾಪುರ ಅವರು ಮುಖ್ಯಮಂತ್ರಿಗಳನ್ನ ಕಂಡಿವಿ. ಯಾವತ್ತ ಮಾಡ್ಬೇಕಾಯ್ತು, ಇದನ್ನು ಮಾಡ್ಲೇಬೇಕಂದ್ರು. ಅದೇ ರೀತಿ ಅಧ್ಯಕ್ಷರು ಶಿವಕುಮಾರ್ನ ಕೇಳಿದ್ವಿ, ಅವರು ಕೂಡ ಮಾಡೋಣ. ಮುಂದುವರೆದು ಹೇಗೆ ಮಾಡ್ಬೇಕನ್ನೋ ವಿಷಯ ಬಂದಾಗ ಡಾಕ್ಟರ್ ಪರಮೇಶ್ವರ್ ಅವರ ಮನೆಯಲ್ಲಿ ಮೂರು ಮೀಟಿಂಗ್ ಮಾಡಿ, ನಾನು, ಮಹದೇವಪ್ಪ, ಶಿವರಾಜ್ ತಂಗಡಗಿ, ನರೇಂದ್ರ ಸ್ವಾಮಿ, ಸುಧಾಮ್ ದಾಸ್ ಮತ್ತು ಎಲ್ಲ ಸಚಿವರು ನಾವು ಒಟ್ಟಿಗೆ ಸೇರಿ ಒಂದು ತೀರ್ಮಾನಕ್ಕೆ ಬಂದ್ವಿ. ಜನಸಂಖ್ಯೆ ನಾಗಮೋಹನ್ ದಾಸ್ ನೋಡಿದಾಗ ನಾವು ಬರೆಸಿರುವಂಥ ಜನಸಂಖ್ಯೆ ಬಹಳ ಅಂತರ ಇಲ್ಲ, ಲೆಫ್ಟು ರೈಟು ಹತ್ತತ್ರ ಇದ್ದೀವಿ. ಇದು ಅರ್ಥ ಮಾಡ್ಕೋಬೇಕು ನೀವು. ನೀವು ಯಾವಾಗೂ ಏನು ಮಾತಾಡೋದು, ಹೋರಾಟ ಮಾಡೋರು ಹೇಳೋದು ನಾವು ಐವತ್ತು ಲಕ್ಷ ಇದ್ದೀವಿ, ಎಪ್ಪತ್ತು ಲಕ್ಷ ಇದ್ದೀವಿ ಅಂತ ಹೇಳಿದ್ದೆ ಹೇಳಿದ್ದೆ. ನಾವು ನಾರಾಯಣ ಸ್ವಾಮಿ, ಆಂಜನೇಯ, ಚಂದ್ರಪ್ಪ ಮತ್ತು ವೇದಿಕೆ ಮೇಲೆ ಎಲ್ಲರೂ ಕೂಡ ನಿಮ್ಮ ಮನೆ ಬಾಗಿಲಿಗೆ ಬಂದಿವಿ ನಗರದಲ್ಲಿ. ಇದು ನಮಗೆ ಗೊತ್ತಿತ್ತು ಏನೋ ಕಮ್ಮಿ ಆಗೋ ಸೂಚನೆಗಳವೆ ಅಂತ. ರಾಜ್ಯ ಎಲ್ಲ ಓಡಾಡಿದ್ರು ಆಂಜನೇಯ, ಎಲ್ಲ ಕಡೆ ಪ್ರೆಸ್ ಸ್ಟೇಟ್ಮೆಂಟ್ ಮಾಡಿದ್ರು ಆಂಜನೇಯ, ಬರ್ಸ್ರಿ ಬರ್ಸ್ರಿ. ಇಷ್ಟೆಲ್ಲ ಬರ್ಸಿದ್ರು ಒಂದು ಲಕ್ಷ, ಒಂದೂವರೆ ಲಕ್ಷ, ಎರಡು ಲಕ್ಷಕ್ಕಿಂತ ಜಾಸ್ತಿ ಬರ್ಸಿಲ್ಲ. ಸತ್ಯ ಅರ್ಥ ಮಾಡ್ಕೊಂಡ್ಬಿಡಿ. ಅವಾಗ ಎಂತ ತೀರ್ಮಾನ ಮಾಡ್ಬೇಕು ನಾನು?
ಅವರು ನಾವೆಲ್ಲ ಸೇರಿ ಸರ್ವಸಮ್ಮತದಿಂದ ಮುಖ್ಯಮಂತ್ರಿಗಳ ಹತ್ರ ಹೋಗಿ ನಾವು ಅದರ ವಿಷಯವನ್ನು ಹೇಳಿ ನಾವೆಲ್ಲ ಒಪ್ಕೊಂಡಿದ್ದೀವಿ ಸಮಾಧಾನವಾಗಿ. ಈ ರೀತಿ ಮಾಡಬೇಕು, ಆರು ಕಾರು ಮಾಡಬೇಕು, ನಾಲ್ಕು ಒಂದು ಮಾಡಬೇಕು ಅಂತ ಒಂದು ಪ್ರಯತ್ನ ಮಾಡಿದ್ವಿ. ಕಾರಣಾಂತರದಿಂದ ಒಂದು ಆಗಕ್ಕಾಗಲಿಲ್ಲ. ಏಕೆ ಅಡಿನ ಹಂಚ್ಕೊಳ್ಳೋಣ ಅಂತ ಒಂದು ತೀರ್ಮಾನ ಮಾಡಿದ್ದು ನಾವು ಮಾಡಿದ್ವಿ. ಅದಕ್ಕೆ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಎಂಟೈರ್ ಕ್ಯಾಬಿನೆಟ್ ನಾವು ಹೇಳಿದ್ದನ್ನು ಒಪ್ಕೊಂಡಿದ್ದಾರೆ. ನಾವು ಯಾರನ್ನೂ ಕೂಡ ಇದು ಮಾಡೋದು ಬೇಡ. ಇದು ಸ್ವಲ್ಪ ಅರ್ಥ ಮಾಡ್ಕೊಂಬಿಡಿ. ಯಾಕಂದ್ರೆ ನಾನೊಬ್ಬನೇ ಮಾತಾಡೋಕ್ಕಾಗಲ್ಲ. ನಾನು ಬಹಳ ಹುಷಾರಾಗಿ ಅವ್ರನ್ನೆಲ್ಲ ವಿಶ್ವಾಸ ತಗೊಂಡು ಅವ್ರ ಕಷ್ಟಗಳನ್ನು ಅರ್ಥ ಮಾಡಿಕೊಂಡು, ನಾಗಮೋಹನ್ ದಾಸ್ ಅವ್ರ ರಿಪೋರ್ಟ್ ಅನ್ನು ಕೂಡ ಅರ್ಥ ಮಾಡಿಕೊಂಡು ನಾವು ಈ ತೀರ್ಮಾನಕ್ಕೆ ಬರಬೇಕಾಗಿದೆ. ನಿಮಗೆ ಕೊರತೆ ಇದೆ ಏನಂತ, ಏನಪ್ಪ ನಾವು ಈ ನಾನೂರು ಕಮಿಷನ್ನಿಂದ ಹಿಡಿದು ಇಲ್ಲಿವರೆಗೂ ಕೂಡ ನಮ್ಮ ಜನಸಂಖ್ಯೆ ಜಾಸ್ತಿ ಇದೆ, ನಾವು ಏಳು ಪರ್ಸೆಂಟ್ ಇದ್ದೀವಿ, ಎಂಟು ಪರ್ಸೆಂಟ್ ಇದ್ದೀವಿ ಅಂತ ಹೇಳ್ಕೊಂಡೇ ಬಂದ್ರಿ. ಆದ್ರೆ ಬರವಣಿಗೆ ಮಾಡಲಿಲ್ಲ. ಅದಕ್ಕೆ ನಾರಾಯಣ ಸ್ವಾಮಿ ಅವರು ಹೇಳಿದ್ದು, ಮತ್ತೆ ಕಷ್ಟಕ್ಕೆ ಸಿಕ್ಕಾಕೊಂಡ್ಬಿಡ್ತೀವಿ, ನಗರದಲ್ಲಿ ಐವತ್ತು ಪರ್ಸೆಂಟ್ ಕಡಿಮೆ ಭರಿಸಿದ್ದಾರೆ, ಅದರಲ್ಲಿ ನಮ್ಮವರೇ ಅಮಾಯಕರು, ನಮ್ಮವರು ಭರಿಸಬೇಕಾಗಿದೆ, ಅದಕ್ಕೆ ನಮ್ಮವ್ರನ್ನೇ ವಿಶೇಷವಾಗಿ ಕರೆದು ಮೀಟಿಂಗ್ ಮಾಡಿದ್ದಕ್ಕೆ ವಿಶೇಷವಾಗಿ ನಗರದ ಸಮುದಾಯಗಳ ಮುಖ್ಯಸ್ಥರನ್ನ ಇವತ್ತು ನಾವು ಕರೆಸಿದ್ವಿ. ಇದು ಅರ್ಥ ಮಾಡ್ಕೊಳ್ಳಿ. ಯಾಕೆ ನಾರಾಯಣವರಾಗ್ಲಿ ಮುನ್ರಾಜ್ ಅಂತವ್ರು ಇಂಥವ್ರೊಂದು ಹತ್ತು ಹದಿನೈದು ಜನ ನೀವು ಕಂಡಿದ್ದೀರಿ. ಮೇಸ್ತ್ರಿಗಳು ಇನ್ನೂರೈವತ್ತಿದ್ದೀರಿ, ಮುನ್ನೂರಿದ್ದೀರಿ, ಇನ್ನೂ ಜಾಸ್ತಿ ಇರಬಹುದು. ನಾವು ಹೆಚ್ಚು ಇದನ್ನ ಪ್ರಸ್ತಾಪ ಮಾಡಬೇಕಾಗಿಲ್ಲ. ಕ್ಯಾಬಿನೆಟ್ಟು ಸರ್ಕಾರ ಒಕ್ಕೂರಿನಿಂದ ಈ ನಿರ್ಣಯವನ್ನು ತೆಗೆದುಕೊಂಡಿದೆ. ಮುಂದೆ ಆಗಬೇಕಾಗಿರುವ ಮೀಸಲಾತಿ ಪ್ರಕ್ರಿಯೆಗಳನ್ನು ನಾಗಮೋಹನ್ ದಾಸ್ ಅವರ ವರದಿಯಲ್ಲಿ ಎಲ್ಲ ಅಡಕವಾಗಿವೆ. ಮೀಸಲಾತಿ, ಪ್ರಮೋಷನ್ನಲ್ಲಿ ಮೀಸಲಾತಿ, ಏಕೆ ಎಡಿ ಅಂತ ಬರೆಸೋರನ್ನ ಮತ್ತೆ ಮೂಲ ಜಾತಿ ಬರೆಸ್ಬೇಕು ಅನ್ನೋ ವಿಷಯನ, ಅಥವಾ ಅವ್ರನ್ನ ಅದೇ ರೀತಿ ಬಿಡಬೇಕೆ ಬಿಡಬೇಕೆ, ಏಕೆ ಎ ಡಿ ಅಂತ ನಾವು ಮೊದಲು ಬರೆಸಿದ್ದಲ್ಲ ಮಾದಿಗ ಅಂತ ಬರೆಸಿರೋದು, ಹೊಲೆಯರಂತ ಬರೆಸಿರೋರು, ಇವ್ರನ್ನೆಲ್ಲ ಮತ್ತೆ ಅವರವರ ಸಮುದಾಯದ ಸರ್ಟಿಫಿಕೇಟ್ ಕೊಡೋದು, ಇವೆಲ್ಲ ಪ್ರಕ್ರಿಯೆ ಶುರುವಾಗಿದೆ, ನಡೀತಾ ಇದೆ. ನಿಮಗೆ ಕಾಣಿಸ್ತಾ ಇಲ್ಲ. ನಾವು ಕೆಲಸ ಮಾಡ್ತಾ ಇದ್ದೀವಿ. ನಾನು ನಾರಾಯಣ ಸ್ವಾಮಿ ಅವ್ರಿಗೆ ಹೇಳ್ತಾ ಇದ್ದೀನಿ, ಆಂಜನೇಯ ಅವ್ರಿಗೆ ವರದಿ ಒಪ್ಪಿಸ್ತಾ ಇದ್ದೀನಿ. ಯಾವಾಗೂ ಅವ್ರ ಹತ್ರ ಮಾತಾಡಿದಾಗ ಇದು ಇದು ಮಾಡ್ತಾ ಇದ್ದೀವಿ, ಇವೆಲ್ಲ ಆಗ್ತವೆ. ನಾಗಮೋಹನ್ ದಾಸ್ ವರದಿ ಯಾರು ಓದ್ಕೊಂಡಿದ್ದೀರೋ ಅವ್ರಿಗೆ ಅರ್ಥವಾಗ್ತದೆ. ನಾಗಮೋಹನ್ ದಾಸ್ ವರದಿಯನ್ನ ಸರ್ಕಾರ ಒಪ್ಕೊಂಡಿದೆ, ಇದನ್ನ ಅರ್ಥ ಮಾಡ್ಕೊ. ಸ್ವಲ್ಪ ಏರ್ಪೇರುಗಳಾಯ್ತು. ಯಥಾವತ್ತಾಗಿದ್ದಿದ್ರೆ ಇವತ್ತು ಕೋರ್ಟಲ್ಲಿ ಇರ್ತಿರ್ಲಿಲ್ಲ. ನಾವು ಯಥಾವತ್ತಾಗಿ ಮಾಡೋಕ್ಕೆ ರಾಜಕೀಯವಾಗಿ ಸ್ವಲ್ಪ ಕಷ್ಟ ಆಯ್ತು. ನಮಗ್ ಕಡಿಮೆ ಇದೆ, ನಮಗ್ ಕಡಿಮೆ ಇದೆ ಅಂತ ಕೆಲವರು ಮಾತಾಡಕ್ಕೆ, ಅದು ಎಲ್ಲಿವರೆಗೂ ಬರ್ತದೆ ಅಂದ್ರೆ ಇದು ನಿಂತು ಹೋಗುವಂತ ಪರಿಸ್ಥಿತಿ ಬರಬಹುದು ಅಂತ ಎಚ್ಚರಿಕೆ ವಹಿಸಿ ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಡಿ ಕೆ ಶಿವಕುಮಾರ್ ಅವರು ಆಯ್ತಪ್ಪ ಈ ಸಮುದಾಯದ ಮುಖಂಡರೆಲ್ಲ ಸೇರಿ ಒಂದು ತೀರ್ಮಾನ ಮಾಡಿದ್ರೆ ಅದನ್ನು ಜಾರಿ ಮಾಡ್ಬಿಡೋಣ, ಮುಂದೆ ಬಂದ ಏರ್ಪೇರುಗಳು ನೋಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ನಮ್ಮ ಸಲಹೆಯನ್ನು ತೆಗೆದುಕೊಂಡು ಮಾಡಿದರೆ ಅವ್ರು ಯಾರ್ದು ತಪ್ಪಿಲ್ಲ, ತೀರ್ಮಾನ ನಾವು ಮಾಡೋಣ. ನಮಗೂ ಗೊತ್ತಿದೆ ಅಲೆಮಾರಿ ಸಮುದಾಯರು ಅತಿ ಹೆಚ್ಚು ಹಿಂದುಳಿದವರು, ಮೋಸ್ಟ್ ಬ್ಯಾಕ್ವರ್ಡ್ ಅಂತ ಹೇಳಿದ ನಾಗಮೋಹನ್ ದಾಸ್ ನಮ್ಮನ್ನ ಮೋರ್ ಬ್ಯಾಕ್ವರ್ಡ್ ಅಂತಿದ್ದಾರೆ, ನಮ್ಮ ಸೋದರನ್ನ ಬ್ಯಾಕ್ವರ್ಡ್ ಅಂತಿದ್ದಾರೆ, ಅಲೆಮಾರನ್ನ ಇದು ಟಚಬಲ್ಸ್ನ ಲೆಸ್ ಬ್ಯಾಕ್ವರ್ಡ್ ಅಂತ ಹೇಳಿದ್ದಾರೆ. ಇವೆಲ್ಲ ಕೂಡ ನಾನು ನಿಮಗೆಲ್ಲ ಓದ್ಕೋಬೇಕು. ನಾನು ನಾನು ಬರಕ್ ಮೊದಲೇ ನಮ್ಮ ಭೀಮಾಶಂಕರ್ ಒಂದು ಅರ್ಧ ಗಂಟೆ ಎಕ್ಸ್ಪ್ಲೈನ್ ಮಾಡ್ಬೇಕಾಯ್ತು. ಈಗ ಅವರ ಅಸೆಸ್ಮೆಂಟ್ನಲ್ಲಿ ಹದಿನೆಂಟು ಲಕ್ಷ ಎಸ್ ಸಿಗಳು ಇಲ್ಲಿ ಇದ್ದರೆ ನಾವು ಏಳು ಲಕ್ಷ ಬರೆಸಿದ್ದೀವಿ, ಅಂದ್ರೆ ಇನ್ನು ಹನ್ನೊಂದು ಲಕ್ಷ ಬರೆಸಿಲ್ಲ. ಇಡೀ ನಗರದಲ್ಲಿ ಐವತ್ತು ಪರ್ಸೆಂಟ್ ಮೇಲೆ ಹೋಗಲೇ ಇಲ್ಲ ನಾವೆಲ್ಲ ಸರ್ಕಸ್ ಮಾಡಿ. ಅದಕ್ಕಿವತ್ತು ಒಂದು ನಾವು ಕಾರ್ಯಕ್ರಮವನ್ನು ರೂಪಿಸಿ ಏನು ನಮ್ಮ ಸಮುದಾಯಗಳನ್ನೆಲ್ಲ ಮುಖಂಡರು ನಮ್ಮ ಎಸ್ತಿಗಳನ್ನೆಲ್ಲ ಕರೆಸಿ ಮತ್ತು ಬೇರೆಯವರು ಬಂದು ಉಳಿದಿರೋರು ಕೂಡ ಬರ್ಸದೇ ಇರಬಹುದು, ಇವರೆಲ್ಲನ್ನೂ ಕೂಡ ಯಾವ ರೀತಿ ಕಲೆಕ್ಟ್ ಮಾಡಬೇಕು, ಏನ್ ಮಾಡ್ಬೇಕಂತ ಇದು ಒಂದನೇ ಕೆಲಸ. ಇಲ್ಲಿ ಎರಡು ಮೂರು ಲಕ್ಷ ಓಟನ್ನ ಬರ್ಸಕ್ಕೆ ಅವಕಾಶ ಇದೆ. ನಾನು ಸರ್ಕಾರದ ಪ್ರತಿನಿಧಿಯಾಗಿ ನೂರ ಒಂದು ಜಾತಿಯಲ್ಲಿರುವ ಅವರವರ ಜಾತಿ ಬಿಟ್ಟು ಹೋಗಿರೋದನ್ನ ಅವರೆಲ್ಲರೂ ಭರಿಸಲಿ, ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಸಂವಿಧಾನಬದ್ಧವಾಗಿ ಅವರದು ಬಿಟ್ಟು ಹೋಗಿದ್ರೆ, ಯಾಕಂದ್ರೆ ಹದಿನೇಳು ಲಕ್ಷ ಬಿಟ್ಟಿರುವಾಗ ಬರೀ ಲೆಫ್ಟ್ ಕಮ್ಯುನಿಟಿನೇ ಇರಲ್ಲ, ಎಲ್ಲಾ ಜಾತಿಗಳು ಇರ್ತವೆ, ಅವರೆಲ್ಲರೂ ಬರ್ಸಿರಿ. ಅವರ ಜನಸಂಖ್ಯೆ ಎಷ್ಟಿದ್ರೆ ಅವರೆಲ್ಲರಿಗೂ ಸಿಕ್ಬೇಕು ಅನ್ನೋದೇ ನಮ್ಮ ಸರ್ಕಾರದ ಬದ್ಧತೆ ಮತ್ತು ಕರ್ತವ್ಯ. ಆದರೆ ಶೋಷಿತರಲ್ಲಿ ಶೋಷಿತರಾಗಿ ನೀವು ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಬಹಳ ಇರೋದ್ರಿಂದ ನಿಮಗೆ ವಿಶೇಷವಾಗಿ ಒತ್ತಾಯ ಮಾಡ್ತಾ ಇದ್ದೀವಿ, ಮನವಿ ಮಾಡ್ತಾ ಇದ್ದೀವಿ. ತಕ್ಷಣ ಒಂದು ಶುಕ್ರವಾರ ನನಗೇನೋ ಕೆಲಸ ಇದೆ, ಶನಿವಾರ ಸಾಯಂಕಾಲ ನಾರಾಯಣ ಸ್ವಾಮಿ ನಾರಾಯಣ ಸ್ವಾಮಿ ಶನಿವಾರ ಸಾಯಂಕಾಲ ನಮ್ಮ ನಗರದಲ್ಲಿ ಮುಖಂಡರಿದ್ದಾರಲ್ಲ, ಬಂದಿದ್ದಾರೆ ಅಣ್ಣವರು, ನಾರಾಯಣಪ್ಪನವರು ಮತ್ತು ಮುನ್ರಾಜ್ ಅಣ್ಣವರು, ಅಂಥವರು ಇಲ್ಲಿ ಒಂದು ಒಂದಷ್ಟು ಜನ ಬಂದಿದ್ದಾರೆ, ಕೈ ಎತ್ತಿದ್ರು. ಎಲ್ಲಪ್ಪ ಎತ್ತಿರಿ, ಕೈ ಎತ್ತಿರಿ ನೋಡಿ, ಇನ್ನೂ ಹತ್ತು ಜನ ಇದ್ದಾರೆ. ನಾನು ಇವರಲ್ಲಿ ಒಂದು ಮನವಿ ಮಾಡ್ತೀನಿ, ಎಕ್ಸ್ಕ್ಲೂಸಿವ್ ಆಗಿ ಬೆಂಗಳೂರು ನಗರದ ಗ್ರೇಟರ್ ಬೆಂಗಳೂರು ಏನ್ ಮಾಡಿದ್ದಾರೆ ಈ ಭಾಗದ ವ್ಯಾಪ್ತಿಯಲ್ಲಿ ಇದಕ್ಕೆ ಎರಡು ಮೂರು ಅಂದಾಜಿದೆ. ನಾಳೆ ಗ್ರೇಟರ್ ಬೆಂಗಳೂರಾಗಿ ನೀವೆಲ್ಲ ಒಗ್ಗಟ್ಟು ತೋರಿಸದಿದ್ರೆ ನಿಮಗೆ ಸೀಟುಗಳೇ ಕೊಡೋದಿಲ್ಲ, ನಿಮಗೆ ಸೀಟುಗಳೇ ಕೊಡೋದಿಲ್ಲ. ನಿಮ್ಮ ಪ್ರದರ್ಶನ ಆಗ್ಬೇಕು, ನಾವು ಇಷ್ಟು ಜನಸಂಖ್ಯೆ ಇದ್ದೀವಿ, ನಮಗೆ ಇಷ್ಟು ಸೀಟ್ ಕೊಡಬೇಕು. ಈಗ ಎಷ್ಟು ಸೀಟ್ ಮಾಡ್ತಾ ಇರೋದು ಟೋಟ್ಲು?
ನಾನೂರ ಐವತ್ತು ಸೀಟ್ ಬರುವಾಗ ನಿಮ್ಗೆ ಎಷ್ಟು ಬರ್ಬೇಕು ಲೆಕ್ಕಾಚಾರ ಮಾಡ್ರಿ, ಆರು ಪರ್ಸೆಂಟ್ಗೆ. ಅದಕ್ಕೆ ನಮ್ಮ ಅಭ್ಯರ್ಥಿಗಳನ್ನ ತಯಾರು ಮಾಡೋದಕ್ಕೆ ನಾವಿದ್ದೀವಿ, ನಿಮಗೆ ಬೆಂಬಲವಾಗಿ ನಾವಿದ್ದೀವಿ, ನೀವು ನಿಂತ್ಕೊಳ್ಳೋಕೆ ತಯಾರಾಗ್ಬೇಕು. ಇವತ್ತು ಈ ಪೀಠಿಕೆ ಕೇವಲ ಬರೆಸೋದಕ್ಕಲ್ಲ, ಇಮಿಡಿಯೇಟ್ ಆಗಿ ನಾಳೆ ಬರುವಂತ ಎಲೆಕ್ಷನ್ ಅಲ್ಲಿ ನಾವು ಕೇಳೋಕೆ ನಮ್ಮ ಹಕ್ಕನ್ನು ಕೇಳಕ್ ತಯಾರ ಆರು ಪರ್ಸೆಂಟ್ ಸರ್ಕಾರ ತೀರ್ಮಾನ ಮಾಡಿದ್ರಿ, ಕೊಡ್ರಿ ಸೀಟುಗಳು ನಮ್ಗೆ ಗೆದ್ಕೊಂಡ್ಬರ್ತೀವಿ ಅಂತ ಹೇಳ್ಬೇಕು. ಇದಕ್ಕೆ ತಯಾರು ಮಾಡ್ತಾ ಇರೋದು ನಾವು. ರಾಜಕೀಯವಾಗಿ ನಿಮಗೆ ಶಕ್ತಿ ಬರ್ದಿರಿದ್ರೆ, ನೀವು ಸಭೆಗಳಲ್ಲಿ ಮಾತಾಡದಿದ್ರೆ, ಸಭೆಗಳಲ್ಲಿ ನಿಮ್ಮ ಹಕ್ಕನ್ನು ಕೇಳದಿರಿದ್ರೆ ನಿಮ್ಗೆ ಸೌಲಭ್ಯಗಳು ಬರೋದಿಲ್ಲ. ಹೊರಗಿದ್ದು ಎಷ್ಟು ಮಾತಾಡಿದ್ರೆ ಒಳಗಿದ್ದು ಮಾತಾಡೋದಾಗ್ಬೋದು. ಆದ್ರಿಂದ ನಿಮಗೆ ಸೇರ್ಬೇಕಾಗಿರೋ ಸೀಟುಗಳು ನಾವು ಬೆಂಬಲವಾಗಿರ್ತೀವಿ, ಎಂಟೈರ್ ಮೇಲೆ ಇರೋ ಎಲ್ಲರೂ ನಿಮಗೆ ಸಹಕಾರ ಕೊಡ್ತೀವಿ, ನೀವು ಗೆದ್ದು ಬರ್ಬೇಕು. ಇದು ಯಾವ ರೀತಿ ಮಾಡಬೇಕು ನೀವೇ ಸಲಹೆ ಪಡಬೇಕು. ನಮ್ಮವರು ಒಂದು ಮನೆ ಬಿಟ್ಟು ಹೋಗದಿರ ಬರೆಸ್ಬೇಕು. ಈ ಹದಿನೈದು ದಿನದಲ್ಲಿ ಅದೇ ಕೆಲಸ ಮಾಡಿ. ಶನಿವಾರ ಸಾಯಂಕಾಲ ಇಡೋಣ ಅಣ್ಣ. ಅಣ್ಣ ಹೇಳ್ರಿ ನೀವು, ಶನಿವಾರ ಸಾಯಂಕಾಲ ಅಣ್ಣ. ನಾನ್ ಸಮಯ ಅಲ್ಲ, ಅವರೇ ಮಾಡೋದು.
ನೀವು ದಿನಾಂಕ ನಿಶ್ಚಯ ಮಾಡೋಣ, ನಾವು ಸೇರ್ತೀವಿ. ಖಂಡಿತ ನೀವು ನಿಶ್ಚಯ ಮಾಡ್ರಿ, ನಾವು ಸೇರ್ತೀವಿ. ನೀವು ನಿಶ್ಚಯ ಮಾಡೋಣ.
ಹಾ ಆಯ್ತು.
ಸೇರ್ತೀವಿ.
ನಾನು ನಿಮ್ಮನ್ನು ಮನವಿ ಮಾಡ್ತೀನಿ, ನಿಮ್ಮ ಬರವಣಿಗೆ ಎಂಟೈರ್ ಕರ್ನಾಟಕ ರಾಜ್ಯದ ಈ ಮಾದಿಗ ಸಮಾಜಕ್ಕೆ ಒಂದು ಶಕ್ತಿ ಬರ್ತದೆ. ಯಾಕಂದ್ರೆ ಇಲ್ಲಿ ಹೆಚ್ಚಿಗೆ ಉಳಿದೋಗಿದೆ ಅಂತ ಭಯ ಇದೆ. ನಾರಾಯಣ ಸ್ವಾಮಿ ಸೀದಾ ಆಫೀಸ್ಗೆ ಬಂದ, ಇಲ್ಲೇನೋ ಮೋಸ ಆಗಿದೆ, ಸರಿಯಾಗಿ ಬರ್ಸಿಲ್ಲ ನಮ್ಮವರು, ಬರ್ಸೋ ಕೆಲಸ ಮಾಡಲೇಬೇಕು, ಕರೀರಿ ಆಂಜನೇಯನ್ ಕರೀ, ಚಂದ್ರಣ್ಣ ಕರೀರಿ, ಕಾರಜೋಳ ಕರೀರಿ, ಮಾಡಬೇಕು ಅಂತೇಳಿ ನಾರಾಯಣ ಸ್ವಾಮಿ ಒತ್ತಾಯ್ತು. ಇಲ್ಲಪ್ಪ ಮಾಡೋಣ, ನೀನ್ ಇಷ್ಟೊಂದು ಮಾಡ್ಲೇಬೇಕಂತ ಹೇಳಿದೆ, ನಾವೆಲ್ಲ ಸೇರಿ ಮಾಡೋಣ. ರಾಜಕೀಯ ಇಲ್ಲಿ ಪ್ರವೇಶ ಇಲ್ಲ. ನಾನೊಬ್ಬ ಮಂತ್ರಿಯಾಗಿ ಈ ಸಭೆಗಳಲ್ಲಿ ವಾಸ್ತವವಾಗಿ ಭಾಗವಹಿಸಬಾರ್ದು, ಅನಿವಾರ್ಯ. ನಿಮಗೆ ಕಾನ್ಫಿಡೆನ್ಸ್ ಬರೋದಿಲ್ಲ, ಯಾರು ಮಾಡೋರು ನಮಗೆ ಅಂತ ಬರ್ತದೆ. ಮಾಡೋದಕ್ಕೆ ನಾವು ಇದ್ದೀವಿ ಅಂತ ಹೇಳೋದಕ್ಕೆ ನಾನು ಇಲ್ಲಿ ಬಂದಿದ್ದೀನಿ. ಇವರೆಲ್ಲ ಶಕ್ತಿ ಕೊಟ್ಟಿದ್ದಾರೆ ನನಗೆ ಮಾಡೋದಕ್ಕೆ. ನೀವು ತಯಾರಾಗಬೇಕು. ಒಂದು ಮನೆ ಬಿಡದಿರ ಬರೆಸೋದಕ್ಕೆ ಏರ್ಪಾಟುಗಳು ಮಾಡಿ. ಏನು ಮೇಸ್ತ್ರಿಗಳಿದ್ದೀರಿ, ಯಾರು ಹಿರಿಯರಿದ್ದೀರಿ, ನೀವೆಲ್ಲ ಪಟ್ಟಿ ಮಾಡ್ಕೊಂಬಿಡಿ. ನಾರಾಯಣ ಅವರೇ, ಮುನಾಜಣ್ಣ, ನೀವು ಪಟ್ಟಿ ಮಾಡಿ ಅಣ್ಣ, ಎಲ್ಲ ಪಟ್ಟಿ ಮಾಡಿ ಅವರನ್ನೇ ಎಕ್ಸ್ಕ್ಲೂಸಿವ್ ಆಗಿ ನಾವು ವೇದಿಕೆ ಮೇಲರು ಇನ್ನೂ ಕಾರಜೋಳ ಬರ್ಬೋದು, ಜಿಗಜಿಣಗಿ ಬರ್ಬೋದು, ಶಾಸಕರು ಬರ್ಬೋದು. ಈ ಕಾರ್ಯಕ್ರಮ ಮತ್ತೊಮ್ಮೆ ಸಾಟರ್ಡೆ ಈವ್ನಿಂಗ್ ಸೇಮ್ ನಾಲ್ಕು ಗಂಟೆ ಅಥವಾ ಐದು ಗಂಟೆಗೆ ಇರ್ತದೆ. ಮಾದಾರ ಮಹಾಸಭಾ ವತಿಯಿಂದ ಈ ಕಾರ್ಯಕ್ರಮ ಮಾಡ್ತೀವಿ. ಮಾದಾರ ಮಹಾಸಭಾದಲ್ಲಿ ಪಕ್ಷ ಇಲ್ಲ, ಎಲ್ಲ ಜ ಎಲ್ಲ ಜನ ಇದ್ದೀವಿ. ಕಾಂಗ್ರೆಸ್ ಇದ್ದೀವಿ, ಬಿಜೆಪಿ ಇದೆ, ದಳ ಇದೆ, ಎಲ್ಲ ಇದೆ. ಅದರ ಮುಖಾಂತರ ಈ ಈ ನಾನೂರ ಐವತ್ತು ಸೀಟಲ್ಲಿ ನಮ್ಮ ಶೇರ್ ಕೇಳಬೇಕಾದ್ರೆ ನೀವೆಷ್ಟು ಜನಸಂಖ್ಯೆ ಇದ್ದೀರಪ್ಪ ನಿಮ್ಗೆ ಸೀಟ್ ಕೇಳಕ್ಕೆ ಅಂತ ನಾವೇನ್ ಹೇಳ್ಬೇಕು? ನಾವೇನ್ ಹೇಳ್ಬೇಕು? ನಿಮ್ಗೆ ಆರು ಸೀಟ್ ಕೊಡೋಕ್ಕಾಗಲ್ಲ, ಆರು ಪರ್ಸೆಂಟ್ ಕೊಡೋಕ್ಕಾಗಲ್ಲ, ನೀವು ಜನಸಂಖ್ಯೆನೇ ಬರ್ದಿಲ್ಲ, ಎಲ್ಲಿ ಕೊಡೋದು? ಇವತ್ತು ಯಾಕಪ್ಪ ಆರು ಪರ್ಸೆಂಟ್ ಒಪ್ಕೊಂಡ್ರಿ, ನಾವು ಏಳು ಎಂಟಿದ್ರೆ ಬರ್ಸೇ ಇಲ್ಲ ನೀವು. ನಾವೇನ್ ಮಾಡೋಕ್ಕಾಗುತ್ತೆ? ಸರ್ಕಾರ ಏನ್ ಮಾಡೋಕ್ಕಾಗ್ತದೆ? ರಿಪೋರ್ಟ್ ಮೇಲೆ ನಾವು ಹೋಗ್ಬೇಕಾಗ್ತದೆ. ಅವರು ಸಹೃದಯರು, ಅವ್ರು ಹೇಳಿದರು ಅಡ್ಜಸ್ಟ್ ಮಾಡ್ಕೊಂಡು ಸರ್ಕೊಂಡು ಹೋಗೋಣ ಅನ್ನೋ ಮಾತನ್ನು ಹೇಳಿದ್ರೆ ಬಿಟ್ರೆ ಬೇಡ ಅಂತ ಯಾರು ಹೇಳಿಲ್ಲ. ಇದು ಅರ್ಥ ಮಾಡ್ಕೊಂಬಿಡಿ ನೀವು. ಅದರಿಂದ ನಾವು ಲೆಫ್ಟ್ ಆಗಲಿ, ಲೈಟ್ ಆಗಲಿ, ಬೋವಿ ಆಗಲಿ, ಲಂಬಾಣಿ ಆಗಲಿ, ಆ ಕ್ಯಾಬಿನೆಟ್ ವಿಷಯದಲ್ಲಿ ನಾವು ನಿಮ್ಗೆಲ್ರಿಗೂ ಸಹಕಾರ ಕೊಟ್ಟರು. ಕೆಲವು ಸಂಘ ಸಂಸ್ಥೆಗಳು ಹೋರಾಟಕ್ಕೆ ಹೋಗಿ
ಅದೇ ಮೂಲ ಜಾತಿ ಏನಾದರೂ ಹೋದ್ರೆ ನಿಮ್ಗೆ ಅಲ್ಲಿ ನ್ಯಾಯ ಸಿಗೋದಿಲ್ಲ. ನಿಮಗೆ ನ್ಯಾಯ ಇಲ್ಲೇ ಸಿಕ್ಕೋದು, ಮಾದಿಗ ಗುಂಪಲ್ಲಿದ್ದವ್ರಿಗೆ ಮಾತ್ರ ನ್ಯಾಯ ಸಿಗ್ತದೆ, ಅಲ್ಲಿ ಅವ್ರಿಗೆ ಸಿಕ್ಕೋದಿಲ್ಲ. ಅನಿಲ್ ಕುಮಾರ್ ಹತ್ತು ಸಾರಿ ನಾನು ನಿಗಾ ಮಾಡಿದ್ದೀನಿ, ಅದನ್ನೇ ಹೇಳಿದ್ದಾನೆ. ನೀವು ಮಾದಿಗ ಅಂತ ಬರೆಸಿ, ಅರವತ್ತೊಂದು ಬರೆಸಿ, ಬೇರೆ
ಬರೆಸಬೇಡಿ. ನೀವು ಹೋಗ್ತಾ ಇದ್ದೀರಿ ಚರ್ಚ್ಗೆ, ಆದರೂ ಕೂಡ ಮಾದಿಗ. ನೀವು ಬುದ್ಧ ಸೊಸೈಟಿಗೆ ಹೋಗ್ತೀರಿ, ಆದರೂ ಮಾದಿಗ ಅಂತ ಬರೆಸಿ. ಅದನ್ನು ಸದ್ಯಕ್ಕೆ ಅಷ್ಟೊತ್ತು ಬಿಟ್ಬಿಡಿ. ಅಲ್ಲಿ ನಿಮ್ಗೇನು ಅನುಕೂಲ ಆಗಲ್ಲ, ಇಲ್ಲಿ ಅನುಕೂಲ ಆಗ್ತದೆ. ಸರ್ಕಾರ ತೀರ್ಮಾನ ಮಾಡಿದೆ, ಈ ಜನಸಂಖ್ಯೆ ಜಾಸ್ತಿ.
ನಾವು ಯಾವ ಜಾತಿಗೂ ವಿರೋಧ ಇಲ್ಲ, ನೂರೊಂದು ಜಾತಿಗವರು ಬಳಸಿಕೊಳ್ಳಿ. ಸಂವಿಧಾನಬದ್ಧವಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಿರೋ ಸಂವಿಧಾನದಲ್ಲಿ ಸಮವಾದ ಹಕ್ಕು, ಕಡೆಯಲ್ಲಿರೋ ಅಲೆಮಾರಿಗಳು ಕೂಡ ಹಕ್ಕು ಒಂದೇ, ರಾಷ್ಟ್ರಪತಿಗೂ ಒಂದೇ, ಒಂದೇ ಮಟ್ಟಕ್ಕೆ. ಅದರಿಂದ ನಾನು ಸರ್ಕಾರದ ವತಿಯಿಂದ ಮನವಿ ಮಾಡ್ತೀನಿ, ನೂರ ಒಂದು ಜಾತಿಯವರು ಕೂಡ ಅವರವರ ಜಾತಿಯನ್ನು ಬಿಟ್ಟು ಹೋಗಿರೋದನ್ನು ಭರಿಸಲಿ ಅಂತ ಹೇಳ್ತೀನಿ. ನೀವಿಲ್ಲಿ ಕರೆದಿದ್ದೀರಿ ನನ್ನ, ವಿಶೇಷವಾಗಿ ಮೋಸ್ಟ್ ಬ್ಯಾಕ್ವರ್ಡ್ ಅಂತ ನಾನು ಅಂತ ಸಿಡಿರೋದ್ರಿಂದ ನೀವು ಬಹಳ ಎಚ್ಚರಿಕೆ ವಹಿಸಿ ನೀವೆಲ್ಲರೂ ಕೂಡ ಬಳಸುವಂತ ಕೆಲಸ ಮಾಡಬೇಕು. ಇದು ಯಶಸ್ವಿ ಆಗಲಿಕ್ಕೆ ತಾವೆಲ್ಲ ಸಹಕರಿಸಬೇಕಂತೇಳಿ ನನ್ನ ಮಾತಿಗೆ ವಿರಾಮ ಕೊಡ್ತೀನಿ.